ಎಲ್ರಿಗೂ ನಮಸ್ಕಾರ. JEEVANMUKHI ACADEMYಯ ಈ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮುದ್ದಣನ ತಿರುಳ್ಗನ್ನಡದ ಬೆಳ್ನುಡಿ ಈ ಗದ್ಯ ಭಾಗವನ್ನು ನೋಡೋಣ. ಈ ಭಾಗವು ಮುದ್ದಣ್ಣ ಮನೋರಮೆಯರ ಪ್ರಸಂಗ ಅಂತಲೇ ಜನಜನಿತ ಆಗಿದೆ. ಈ ಪ್ರಸಂಗವನ್ನು ರಾಮಾಶ್ವಮೇಧ ಕಾವ್ಯಕ್ಕೆ ಕವಿ ಮುದ್ದಣ್ಣನು ನಿರ್ಮಿಸಿದಂತಹ ಸುಂದರವಾದ ಚೌಕಟ್ಟು ಅನ್ನುವಂಥ ಖ್ಯಾತಿ ಕೂಡ ಇದಕ್ಕಿದೆ. ಪರಂಪರೆಯ ಅರಿವಿನ ಜೊತೆಗೆ ಹೊಸ ಕಾಲದ ಬೇಕು ಬೇಡಗಳ ಸ್ಪಂದನ ಚರ್ಚೆ ಇಲ್ಲಿದೆ. ಮೇಲ್ನೋಟಕ್ಕೆ ಸತಿಪತಿಯರ ಸರಸದ ಮಾತುಕತೆಯಂತೆ ಇದನ್ನು ಕಂಡರೂ ಕೂಡ ಈ ಪ್ರಸಂಗ ಹೊಸ ಕಾಲದ ಕನ್ನಡದ ಓದುಗರ ಅಪೇಕ್ಷೆ ಏನಿದೆ, ನಿರೀಕ್ಷೆ ಏನಿದೆ ಅನ್ನೋದನ್ನು ಧ್ವನಿಸುತ್ತೆ. ತಿರುಳ್ಗನ್ನಡದ ಬಗ್ಗೆ ಅಭಿಮಾನ, ಕ್ಲಿಷ್ಟ ಸಂಸ್ಕೃತ ವಾಕ್ಯರಚನೆಯ ಬಗ್ಗೆ ವಿರೋಧ, ವಸ್ತು, ರಸ, ಶೈಲಿ, ಪ್ರಕಾರ ಈ ಎಲ್ಲದರ ಬಗ್ಗೆ ಇಲ್ಲಿ ಸಂವಾದ ಇದೆ. ಮುದ್ದಣ ಸೃಷ್ಟಿಸಿರುವಂಥ ಮನೋರಮೆಯ ಪಾತ್ರವು ಏಕಕಾಲಕ್ಕೆ ಪ್ರೇಮಿ, ಶುದ್ಧ ಸಹೃದಯಿ, ಪ್ರಬುದ್ಧ ವಿಮರ್ಶಕಿಯೂ ಆಗಿ ಕಂಡುಬರುವುದು ಇಲ್ಲಿನ ವಿಶೇಷ. ಕನ್ನಡ ಕಸ್ತೂರಿಯ ಪರಿಮಳ ಈ ಸಂಭಾಷಣೆಯಲ್ಲಿ ತುಂಬಿಕೊಂಡಿದೆ. ಈಗ ಈ ಗದ್ಯ ಭಾಗವನ್ನು ಸರಳಗನ್ನಡದಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಗದ್ಯ ಹೀಗೆ ಶುರುವಾಗುತ್ತೆ. ಹೀಗೆ ಕಾಡು ನಾಡು ಮನೋಹರವಾಗಿ ಕಾಣುವಂತೆ ಮಾಡಿದ ಮಳೆಗಾಲವು ಬಂದಾಗ ಒಂದು ದಿನ ಸಂಜೆ ಪ್ರತಿನಿತ್ಯದಂತೆ ರಾಜನ ಓಲಗವು ಮುಗಿದಾಗ ಕವಿಗಳಲ್ಲಿ ಪ್ರಮುಖನಾಗಿದ್ದ ಮುದ್ದಣನು ಅರಮನೆಯಿಂದ ಹೊರಟು ಪಕ್ಕದ ಬೀದಿಯಲ್ಲಿ ನಡೆದು ಪಕ್ಕದಲ್ಲಿದ್ದ ತನ್ನ ಮನೆಗೆ ಬರುತ್ತಿರಲು ಅವನ ಹೆಂಡತಿಯಾದ ಮನೋರಮೆ ದೂರದಲ್ಲಿ ಅದನ್ನು ನೋಡಿ ಎದ್ದು ಎದುರಿಗೆ ಬಂದು ಕೈಕಾಲು ತೊಳೆದುಕೊಳ್ಳಲು ನೀರನ್ನು ಕೊಟ್ಟು ಮತ್ತೆ ಕೈ ಹಿಡಿದುಕೊಂಡು ಒಳಗಡೆ ತೊಟ್ಟಿಗೆ ಕರೆದುಕೊಂಡು ಹೋಗಿ ಮಣೆಯನ್ನು ಹಾಕಿ ಕುಳ್ಳಿರಿಸಿ ತಡಮಾಡದೆ ರುಚಿಕರವಾದ ಹಣ್ಣನ್ನು ತಿನ್ನುವುದಕ್ಕೆ ಕೊಟ್ಟು ಕೆನೆ ಹಾಲನ್ನು ಕುಡಿಯುವುದಕ್ಕೆ ಕೊಟ್ಟು ಉಪಚಾರ ಮಾಡುತ್ತಿದ್ದಳು. ಈ ಉಪಚಾರದಿಂದ ಆತನ ಹಸಿವೂ ಆಯಾಸವೂ ಪರಿಹಾರವಾಗಲು ಗೆಳತಿಯು ಪರಿಮಳಪೂರಿತವಾದ ತಾಂಬೂಲವನ್ನು ಸವಿಯುವುದಕ್ಕೆ ಸಿದ್ಧ ಮಾಡಿಕೊಡುತ್ತಿದ್ದಾಗ ಹೀಗೆ ಸುಖ ಸಲ್ಲಾಪ ಮಾಡುತ್ತಿದ್ದರು. ಅದು ಹೇಗೆಂದರೆ, ಮನೋರಮೆ ಮೆಲು ಮಾತಿನಿಂದ ಕೇಳ್ತಾಳೆ, ನೋಡು, ಈ ಹಗಲುಗಳು ತುಂಬ ದೀರ್ಘವಾದುದು. ಹಗಲು ಇರುಳು ಸುರಿಯುವುದರಿಂದ ಕೊನೆಯಿಲ್ಲದ ಜಡಿ ಮಳೆಯಿಂದ ನನ್ನ ಮನಸ್ಸಿಗೆ ಬೇಸರವಾಗಿದೆ. ಆದ್ದರಿಂದ ಯಾವುದಾದ್ರೂ ಒಂದು ಒಳ್ಳೆಯ ಕಥೆಯನ್ನು ಹೇಳು. ಅದಕ್ಕೆ ಮುದ್ದಣ ಹೇಳ್ತಾನೆ, ಪ್ರಾಣೇಶ್ವರಿ, ಅದಕ್ಕೇನು ಅಡ್ಡಿ, ಇಷ್ಟೊಂದು ಆಸೆಯುಂಟಾಗಿದ್ದರೆ ಹೇಳುವುದೇನು ಮಹಾ. ಆದರೆ ಸೊಗಸಾದ ಯಾವ ಕಥೆಯನ್ನು ಹೇಳಲಿ? ಏನು ಭೋಜ ಪ್ರಬಂಧವೋ, ವಿಕ್ರಮ ವಿಜಯವೇ, ಮಹಾವೀರ ಚರಿತವೇ?
ಅದಕ್ಕೆ ಮನೋರಮೆ ಹೇಳ್ತಾಳೆ, ಅಯ್ಯೋ, ಇವುಗಳಲ್ಲಿ ನನಗೆ ಪ್ರೀತಿ ಇಲ್ಲ. ಇದ್ದರೂ ಸತ್ತರೂ ದಾರಿ ತೋರಿಸುವ ರಸಭರಿತವಾದ ಚರಿತೆಯಾಗಬೇಕು. ಮುದ್ದಣ ಹೇಳ್ತಾನೆ, ನಿನಗೆ ಯಾವ ರಸದಲ್ಲಿ ಇಷ್ಟ? ಶೃಂಗಾರ ರಸದಲ್ಲಿಯೋ, ವೀರರಸದಲ್ಲಿಯೋ, ಹಾಸ್ಯ ರಸದಲ್ಲಿಯೋ? ಮನೋರಮೆ ಹೇಳ್ತಾಳೆ, ಯಾವ ರಸದಲ್ಲಿ ಎಂದರೇನು, ನವರಸಗಳಲ್ಲಿಯೂ. ಮುದ್ದಣ, ಹಾಗಿದ್ರೆ ಆ ಕತೆ ಯಾವುದು ಮತ್ತೆ? ಮನೋರಮೆ ಹೇಳ್ತಾಳೆ, ರಾಮಾಯಣದಲ್ಲಿ ಯಾವುದಾದರೂ ಒಂದು. ಮುದ್ದಣ ಹೇಳ್ತಾನೆ, ಹಾಗೆಯೇ ಆಗಲಿ, ಸೀತಾ ಸ್ವಯಂವರದ ಕಥೆಯನ್ನು ಹೇಳ್ತೇನೆ. ಮನೋರಮೆ ಹೇಳ್ತಾಳೆ, ನಾನು ಈ ಮುಂಚೆನೇ ಕೇಳಿದ್ದೇನಲ್ಲ. ಮುದ್ದಣ ಹೇಳ್ತಾನೆ, ಏನು ಸೀತಾಪಹರಣದ ಕಥೆಯಲ್ಲಿ ಆಸೆಯೇ? ಮನೋರಮೆ ಹೇಳ್ತಾಳೆ, ಇಲ್ಲ, ನನಗದು ಬೇಡ. ಮುದ್ದಣ ಹೇಳ್ತಾನೆ, ಮತ್ತೆ ನಾವ ಕಥೆಯನ್ನು ಕೇಳಬೇಕು? ಮನೋರಮೆ ಹೇಳ್ತಾಳೆ, ಇದೇನು ಹೀಗೆ ಕೇಳುತ್ತೀಯೇ? ಲೋಕದಲ್ಲಿ ಎಷ್ಟೋ ರಾಮಾಯಣದ ಕಥೆಗಳಿವೆ. ನೀನು ಕೇಳಿರುವುದರಲ್ಲಿ ಯಾವುದಾದರೊಂದು ನಿನಗೆ ಪ್ರೀತಿಪಾತ್ರವಾಗಿದ್ದರೆ ಅದನ್ನೇ ಆರಿಸಿ ಹೇಳಿದರಾಯಿತು. ಮುದ್ದಣ ಹೇಳ್ತಾನೆ, ನೀನೇ ಒಂದನ್ನು ಆರಿಸಿಕೊ. ಮನೋರಮೆ ಹೇಳ್ತಾಳೆ, ಶ್ರೀರಾಮನು ಅಶ್ವಮೇಧಯಾಗ ದೀಕ್ಷೆಯನ್ನು ಹಿಡಿದನು ಎಂದು ಹೇಳುತ್ತಾರಲ್ಲವೇ, ಆ ಕಥೆಯೇ ಆಗಬಹುದು. ಮುದ್ದಣ ಹೇಳ್ತಾನೆ, ಈಗ ತಿಳಿಯಿತು, ಶೇಷರಾಮಾಯಣವನ್ನು ಹೇಳು ಅನ್ನುತ್ತಿದ್ದೀಯಾ? ಹೌದು ಹೌದು. ಆದರೆ ಮೊದಲು ಯಾರು ಯಾರಿಗೆ ಈ ಕಥೆಯನ್ನು ಹೇಳಿದರು? ಮುದ್ದಣ ಹೇಳ್ತಾನೆ, ಮೊದಲು ಶೇಷನು ಇದನ್ನು ವಾತ್ಸಾಯನಿಗೆ ಹೇಳಿದನು. ಅದನ್ನೇ ನಿನಗೆ ವಿಸ್ತರಿಸಿ ಹೇಳುತ್ತೇನೆ. ಆದರೆ ಅದು ಬಹಳ ದೊಡ್ಡ ಕಥೆಯಲ್ಲವೇ, ಒಂದೆರಡು ದಿವಸಕ್ಕೆ ಪೂರೈಸುವುದಿಲ್ಲ. ಮನೋರಮೆ ಹೇಳ್ತಾಳೆ, ಇರಲಿ ಇರಲಿ, ಒಂದೊಂದು ದಿವಸ ಇಷ್ಟಿಷ್ಟನ್ನು ಹೇಳಿದರಾಗುವುದಿಲ್ಲವೇ? ಮುದ್ದಣ ಹೇಳ್ತಾನೆ, ಆಗುತ್ತದೆ. ಯಾವ ಧಾಟಿಯಲ್ಲಿ ಹೇಳಲಿ? ಪದ್ಯದಲ್ಲಿ ಹೇಳಲೋ ಗದ್ಯದಲ್ಲಿಯೋ? ಮನೋರಮೆ ಹೇಳ್ತಾಳೆ, ಪದ್ಯವು ವದ್ಯ, ಗದ್ಯ ಹೃದಯ, ಹೃದಯವಾದ ಗದ್ಯದಲ್ಲಿಯೇ ಹೇಳು. ಮುದ್ದಣನು ನಸುನಕ್ಕು, ಅದು ಹಾಗಿರಲಿ, ಆ ಗದ್ಯದಲ್ಲಿ ಇಂತಹ ಒಳ್ಳೆಯ ಕಥೆಯನ್ನು ವಿಸ್ತರಿಸಿ ಹೇಳಿದರೆ ಅರಮನೆಯಲ್ಲಿ ರತ್ನದ ಕಡಗವನ್ನೂ ಚಿನ್ನದ ಹಾರವನ್ನೂ ಬಹುಮಾನವಾಗಿ ಕೊಡುತ್ತಾರೆ. ನೀನು ಕೊಡುವುದೇನು? ಮನೋರಮೆ ಹೇಳ್ತಾಳೆ, ಇನ್ನೇನು, ನನ್ನನ್ನೇ ನಾನು ಕೊಡುತ್ತೇನೆ. ಮುದ್ದಣ ಹೇಳ್ತಾನೆ, ಒಳ್ಳೆ ಗಟ್ಟಿಗಿತಿಯಾದಿಯಲ್ಲ, ಈ ಮುಂಚೆಯೇ ನಿನ್ನ ತಾಯಿ ತಂದೆಗಳು ನಿನ್ನನ್ನು ನನಗೆ ಕೊಟ್ಟಿದ್ದಾರೆಂಬುದು ತಿಳಿದೆಯಾ?
ಮನೋರಮೆ ಹೇಳ್ತಾಳೆ, ಇದೆಂಥ ಮಾತು, ಹೋಗಲಿ, ನಾನು ಪರಾಧೀನೆಯಲ್ಲವೇ? ಪುರಾಣವನ್ನು ಓದಿದ ಮೇಲಲ್ಲವೇ ದಕ್ಷಿಣೆಯನ್ನು ಕೊಡುವುದು? ಅರಮನೆಯವರು ಕೂಡ ಕಾವ್ಯವನ್ನು ನೋಡಿ ತಾನೆ ಬಿದಿರಿನ ಕೈಗಡಗವನ್ನು ಕೊಡುವುದು. ನಾನು ಕಥೆಯನ್ನು ಕೇಳಿ ಅದು ನನಗೆ ಸೊಗಸೆನಿಸಿದರೆ ನನಗೆ ತಿಳಿದ ಹಾಗೆ ಸನ್ಮಾನ ಮಾಡುತ್ತೇನೆ. ಮುದ್ದಣ ಹೇಳ್ತಾನೆ, ಒಳ್ಳೆಯದು ಒಳ್ಳೆಯದು. ಕಥೆಯನ್ನು ಪ್ರೀತಿಯಿಂದ ಕೇಳಿ ಆ ಬಳಿಕ ಕೊಡನೆಂದರೆ ಬಿಡುವುದಿಲ್ಲ, ನೋಡೋಣ. ಮನೋರಮೆ ಹೇಳ್ತಾಳೆ, ಕಥೆಯ ಹುರುಳು ಹೇಗಿರುತ್ತದೆನ್ನುವುದನ್ನು ನಾನು ನೋಡುತ್ತೇನೆ. ಮುದ್ದಣ್ಣ ಶುರು ಮಾಡ್ತಾನೆ, ಹಾಗಿದ್ದರೆ ಕೇಳು. ಸ್ವಸ್ತಿ ಶ್ರೀ ಮತ್ಸುರಾ ಸುರೇಂದ್ರ ಮುನೀಂದ್ರ ಫಣೀಂದ್ರ ಮಣಿಮಕುಟ ತಟಖಟಿತ. ಮನೋರಮೆ ಹೇಳ್ತಾಳೆ, ಓ ತಡೆ ತಡೆ, ವಸುಧೆಗೆ ಒಡೆಯನಾದ ರಾಮಚಂದ್ರನ ಕಥೆಯನ್ನು ಹೇಳೆಂದರೆ ಬಸಿದಿಗೊಡೆಯನಾದ ಸುರೇಂದ್ರರ ಕಥೆಯನ್ನು ಹೇಳುವುದೋ? ಸಾಕು ಸಾಕು, ಹೀಗೆ ನಮ್ಮ ಮನ ತಟ್ಟುವ ಕತೆಗೆ ಹೇಗೆ ಉಡುಗೊರೆ ಕೊಡುವೆನೋ ಕಾಣೆ. ಮುದ್ದಣ ಹೇಳ್ತಾನೆ, ಇದು ಸೊಗಸಾದ ಭಾಷೆ ಸುಂದ್ರಿ, ನಿನ್ನ ಮೊಲೆಗಳ ಮೇಲಾಣೆ. ಇದು ಬಸದಿ ಇಂದ್ರರ ಕಥೆಯಲ್ಲ, ರಾಮಚಂದ್ರರ ಕಥೆಯನ್ನೇ ಹೊಗಳಿ ಹೇಳುವ ಈ ರೀತಿ ಸಂಸ್ಕೃತದ ಸೊಗಸು. ಮನೋರಮೆ ಹೇಳ್ತಾಳೆ, ಸರಿ ಸರಿ, ನೀರಿಗಳಿಯದ ಗಂಟಲಲ್ಲಿ ಕಡುಬನ್ನು ತುರುಕಿದಂತಾಯಿತು. ಕನ್ನಡದ ಸೊಗಸನ್ನೇ ತಿಳಿಯಲ ಸಮರ್ಥಳಾದ ನನಗೆ ಸಂಸ್ಕೃತದ ಸೊಗಸನ್ನು ಕುರಿತು ಹೇಳುತ್ತೀಯಲ್ಲವೇ? ಮುದ್ದಣ ಹೇಳ್ತಾನೆ, ಹಾಗಾದರೆ ಇನ್ನು ಹೇಳುವುದು ಹೇಗೆ? ಮನೋರಮೆ ಹೇಳ್ತಾಳೆ, ತಿರುಳುಗನ್ನಡದ ಶುಭ್ರವಾದ ಮಾತುಗಳಲ್ಲಿ ಸತ್ವ ಹೊಂದಿಕೊಂಡಿರುವಂತೆ ಹೇಳಬೇಕು. ಕನ್ನಡವು ಕಸ್ತೂರಿಯಲ್ಲವೇ? ಮುದ್ದಣ ಹೇಳ್ತಾನೆ, ಹೌದು ಹೌದು, ಆದರೂ ಸಂಸ್ಕೃತವು ಕನ್ನಡಕ್ಕೆ ಸೇರಿಕೊಂಡರೆ ರತ್ನದ ಮಣಿಯನ್ನು ಚಿನ್ನದ ಹಾರದಲ್ಲಿ ಬಿಗಿಸಿದ ಹಾಗೆ ಕಾಂತಿಯುಕ್ತವಾಗಿರುತ್ತದೆ. ಆದುದರಿಂದ ಕರಿಯ ಮಣಿಯ ಸರದಲ್ಲಿ ಕೆಂಪು ಹವಳವನ್ನು ಪೋಡಿಸಿದಂತೆ ರಸವು ಸೂಸುವಂತೆ ಕಾವ್ಯ ಲಕ್ಷಣಗಳು ಮಿಗಿಲಾಗಿ ಕಂಡುಬರಲು ಅಲ್ಲಲ್ಲಿ ಸಂಸ್ಕೃತವಾದ ಮಧುರವಾದ ಶಬ್ದಗಳು ಮೆರೆಯುವಂತೆ ತಿರುಳುಗನ್ನಡದಲ್ಲಿ ಕಥೆಯನ್ನು ಹೇಳುತ್ತೇನೆ. ಇಲ್ಲಿಗೆ ಮುದ್ದಣನು ರಚಿಸಿದ ರಾಮಾಶ್ವಮೇಧದಲ್ಲಿ ಕಥಾಮುಖ ಎಂಬ ಮೊದಲನೆಯ ಆಶ್ವಾಸ ಮುಗಿಯಿತು.